ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ youtube ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಶ್ರೀ ಸಂಕಷ್ಟಹರ ಗಣಪತಿ ವ್ರತಕಥೆ. ಭಾದ್ರಪದ ಮಾಸ, ಭಾದ್ರಪದ ಮಾಸದ ಪೀಠ ಪೂಜೆ. ಈ ಭಾದ್ರಪದ ಮಾಸದಲ್ಲಿ ವಿಘ್ನರಾಜನ ಒಂದು ಪೂಜೆಯನ್ನ ಮಾಡಲಾಗುತ್ತದೆ. ವಿಘ್ನರಾಜ ಪೀಠ. ಆಧಾರಶಕ್ತಿಯೈ ನಮಃ, ಕೂರ್ಮಾಯ ನಮಃ, ಅನಂತಾಯ ನಮಃ, ಪೃಥಿನ್ಯೈ ನಮಃ, ಕ್ಷೀರಸಾಗರಾಯ ನಮಃ, ರತ್ನದ್ವೀಪಾಯ ನಮಃ, ರತ್ನಮಂಟಪಾಯ ನಮಃ, ಕಲ್ಪವೃಕ್ಷಾಯ ನಮಃ, ರತ್ನವೇದಿಕಾಯ ನಮಃ, ರತ್ನಸಿಂಹಾಸನಾಯೈ ನಮಃ, ಧರ್ಮಾಯ ನಮಃ, ಜ್ಞಾನಾಯ ನಮಃ, ವೈರಾಗ್ಯಾಯ ನಮಃ, ಐಶ್ವರ್ಯಾಯ ನಮಃ, ಅಧರ್ಮಾಯ ನಮಃ, ಅವೈರಾಗ್ಯಾಯ ನಮಃ, ಅನೈಶ್ವರ್ಯಾಯ ನಮಃ, ಆನಂದಕಂದಾಯ ನಮಃ, ಸವಿನ್ನಾಳಾಯ ನಮಃ, ಸರ್ವತತ್ವ ಕಮಲಾಸನಾಯೈ ನಮಃ, ಪ್ರಕೃತಿಮಯ ಪತ್ರೇಭ್ಯೋ ನಮಃ, ವಿಕಾರಮಯ ಕೇಸರೇಭ್ಯೋ ನಮಃ, ಪಂಚಾಶತ್ ವರ್ಣಾಢ್ಯ ಕರ್ಣಿಕೇಭ್ಯೋ ನಮಃ, ದ್ವಾದಶಕಲಾತ್ಮನೆ ಸೂರ್ಯಮಂಡಲಾಯ ನಮಃ, ಷೋಡಶಕಲಾತ್ಮನೆ ಚಂದ್ರಮಂಡಲಾಯ ನಮಃ, ದಶಕಲಾತ್ಮನೆ ವಹ್ನಿಮಂಡಲಾಯ ನಮಃ, ಸತ್ವಾಯ ನಮಃ, ರಜಸೇ ನಮಃ, ತಮಸೇ ನಮಃ, ಆತ್ಮನೇ ನಮಃ, ಪರಮಾತ್ಮನೇ ನಮಃ, ಜ್ಞಾನಾತ್ಮನೇ ನಮಃ, ಮಾಯಾತತ್ವಾಯ ನಮಃ, ಕಲಾತತ್ವಾಯ ನಮಃ, ವಿದ್ಯಾತತ್ವಾಯ ನಮಃ, ಪರಾತತ್ವಾಯ ನಮಃ. ಇಲ್ಲಿಗೆ ಭಾದ್ರಪದ ಮಾಸ ಪೀಠ ಪೂಜೆ ಮುಗಿಯಿತು. ಈಗ ಭಾದ್ರಪದ ಮಾಸದ ಸಂಕಷ್ಟಹರ ಚತುರ್ಥಿ ವ್ರತಕಥೆಯನ್ನ ಕೇಳೋಣ. ಸಂಕಷ್ಟಹರ ಚತುರ್ಥಿ ಪೂರ್ವಕಥೆ ಓದಿದ ಮೇಲೆ ಈ ಕೆಳಗೆ ಈ ಒಂದು ಕಥೆಯನ್ನ ಕೇಳಬೇಕು ಅಥವಾ ಓದಬೇಕು. ಗಣಪತಿಯು ಹೇಳುತ್ತಾನೆ, ಜಗಜ್ಜನನಿಯೇ, ಭಾದ್ರಪದ ಮಾಸದಲ್ಲಿ ನನ್ನನ್ನು ವಿಘ್ನರಾಜ ಮಹಾಗಣಪತಿ ಎಂಬ ಹೆಸರಿನಲ್ಲಿ ವಿಘ್ನೇಶ್ವರ ಪೀಠದಲ್ಲಿ ಪೂಜಿಸಿ ಎಳ್ಳಿನ ತಿಂಡಿ, ಪಾಯಸ, ಕಡುಬುಗಳನ್ನು ನೈವೇದ್ಯ ಮಾಡಬೇಕು. ಈ ವಿಚಾರವಾಗಿ ಪೂರ್ವಾಪರ ವೃತ್ತಾಂತವೊಂದನ್ನು ಹೇಳುತ್ತೇನೆ, ಕೇಳು. ದ್ವಾಪರ ಯುಗದಲ್ಲಿ ನಳಮಹಾರಾಜನೆಂಬ ಚಕ್ರವರ್ತಿಯು ಜೂಜಾಟದಲ್ಲಿ ತನ್ನ ಸರ್ವಸ್ವವನ್ನು ಕಳೆದುಕೊಂಡನು. ಇವನ ಅಜಾಗ್ರತೆಯಿಂದ ಇಡೀ ದೇಶವೇ ಹಾಳಾಗಿ ಪತ್ನಿ ಪುತ್ರರೊಂದಿಗೆ ಅರಣ್ಯವನ್ನು ಸೇರಿದನು. ದುರಾದೃಷ್ಟವಶಾತ್ ನಳನ ಕುಟುಂಬವು ಚೆಲ್ಲಾಪಿಲ್ಲಿಯಾಗಿ ಹೋಯಿತು. ಎಲ್ಲರೂ ಬೇರೆಯಾಗಿ ನಾನಾ ವಿಧವಾದ ಕಷ್ಟಗಳನ್ನು ಅನುಭವಿಸಿದರು. ನಳನ ಪತ್ನಿ ದಮಯಂತಿಯು ತನ್ನ ಪತಿ ಮತ್ತು ಪುತ್ರರಿಂದ ವಿಯೋಗ ಹೊಂದಿದ ಕಾರಣ ನಾನಾ ದುಃಖ ಅನುಭವಿಸಿದಳು. ನಳನು ಪರರಾಜ್ಯದಲ್ಲಿ ಆಳಾಗಿ ದುಡಿಯಬೇಕಾಯಿತು. ಹೀಗಿರಲು ದಮಯಂತಿಯು ಶುಭಂಗ ಮಹರ್ಷಿ ಸನ್ನಿಧಿಯನ್ನು ಸೇರಿ ತನ್ನ ಪರಿಸ್ಥಿತಿಯನ್ನು ಭಿನ್ನವಹಿಸಿಕೊಂಡಳು. ಇದಕ್ಕೆ ಕಾರಣವೇನೆಂದು ನಾನರಿಯೆ. ಆದರೆ ಇದಕ್ಕೆ ಏನಾದರೂ ಧರ್ಮ ಪರಿಹಾರ ಮಾಡಬಹುದಾದರೆ, ನನ್ನ ಕಷ್ಟಗಳನ್ನು ನೀಗಿಸುವ ಯಾವುದಾದರೂ ವ್ರತವಿದ್ದರೆ ದಯಮಾಡಿ ಹೇಳಿ ಎನ್ನಲು ಋಷಿವರ್ಯರು ಹೇಳುತ್ತಾರೆ, ಎಲೈ ದಮಯಂತಿಯೇ, ವ್ರತಗಳಲ್ಲಿಯೇ ಶ್ರೇಷ್ಠವಾದ ಸಂಕಷ್ಟಹರ ಮಹಾಗಣಪತಿ ವ್ರತವನ್ನು ಮಾಡು. ಇದರಿಂದ ನಿನ್ನ ತೊಂದರೆಗಳೆಲ್ಲವೂ ಪರಿಹಾರವಾಗುವುದೆಂದು ಹೇಳಿ ವಿಧಿವಿಧಾನಗಳನ್ನು ತಿಳಿಸಿದರು. ಈ ರೀತಿಯಾಗಿ ದಮಯಂತಿಯು ಋಷಿಗಳಿಂದ ಕೇಳಿದ ಮಹಿಮಾನ್ವಿತವಾದ ಸಂಕಷ್ಟಹರ ಮಹಾಗಣಪತಿ ವ್ರತವನ್ನು 7 ತಿಂಗಳು ಎಡೆಬಿಡದೆ ಮಾಡುವಷ್ಟರಲ್ಲಿ ತನ್ನ ಪತಿ, ಮಗ, ರಾಜ್ಯವನ್ನು ಮತ್ತೆ ಪಡೆದು ಸಂತೋಷದಿಂದಿದ್ದರು ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ವಿಘ್ನರಾಜ ಮಹಾಗಣಪತಿಯ ಭಾದ್ರಪದ ಮಾಸದ ಕಥಾಮಹಿಮೆಯು ಸಂಪೂರ್ಣವಾಯಿತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.